ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನಾನು ಇವತ್ತ ಮಧ್ಯಾಹ್ನಕ್ಕೆ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನಮ್ಮ ಸಮೃದ್ಧಿ ನೋಡ್ರಿ ನನ್ಗೆ ನೋಡ್ಲಿಕತ್ತಾಳ್ರಿ, ನಾನು ಮಾತಾಡ್ಲತ್ರ ನನ್ನ ಮಮ್ಮಿ ಈ ಕಡೆ ಮಾತಾಡ್ಲಕತ್ತಾಳ ಅಂತೇಳಿ. ಇಲ್ಲಮ್ಮ ಏನು ನೋಡ್ಲತ್ತಿದೇವ ಮಮ್ಮಿ ಆ ಕಡೆ ಮಾತಾಡಕತ್ತಾಳ ಅಂತ ನೋಡ್ಕತ್ತಾಳ್ರಿ ಆಕಿ. ಸಮೂ ಅಂತೂ ಇನ್ನೇನು ಸಾಲಿಂತ ಬರ್ಬೋದ್ರಿ ಅವ ಈಗ. ಟೈಮ್ ಇವಾಗ 3:30 ಆಗ್ಯದ್ರಿ, ಇನ್ನೊಂದು ಅರ್ಧ ಗಂಟೆದೊಳಗೆ ಬಂದ್ಬಿಡ್ತಾನೆ ರೀ ಅವನು. ನಾನು ಇನ್ನು ಕುರಿ ಮೇಯ್ಸ್ಲಕ್ಕೆ ಬೇರೆ ಹೋಗ್ಬೇಕ್ರಿ. ಊಟ ಅಂತೂ ಆಗ್ಯದ್ರಿ ಈಗ ಎಲ್ಲಾರ್ದು. ನಮ್ಮ ಸಮೃದ್ಧಿ ಆಡ್ಲಿಕತ್ತಾಳ್ರಿ ಅವ್ರ ಅಜ್ಜಿ ಸಂಗಟ. ಆಕಿ ಅಂತ್ರ ಇಲ್ಲಿ ಆಟ ಆಡ್ರಿ ಇವಾಗ. ನಾನು ಒಂದು ಸ್ವಲ್ಪ ಅವಕ್ಕೆಲ್ಲ ನೀರು ಅದು ಕುಡಿಸಿ ಒಂದು ಸ್ವಲ್ಪ ಕುರಿಗಳನ್ನ ಮೇಯ್ಸ್ಕೊಂಬರ್ತೀನಿ ರೀ. ಯಾಕಂದ್ರೆ 3-4 ದಿವಸ ಐತ್ರಿ ಅವಕ್ಕೆ ಮೇಯಕ್ಕೆ ಬಿಟ್ಟಿಲ್ಲ ರೀ. ಇಲ್ಲೇ ಮನೆಗೇನೆ ಮೇವು ಹಾಕಿದ್ದೇವೆ ರೀ ತಂದೆ ತಂದು. ಹಾಗಾಗಿ ಅವಕ್ಕೆ ಕಾಲು ಜುಮ್ ತುಂಬ್ದಂಗೆ ಆಗಿಬಿಟ್ಟವ್ರಿ ಅವು ಕುರಿಗಳಿಗೆ. ಹಾಗಾಗಿ ಒಂದು ಸ್ವಲ್ಪ ಒಂದು ತಾಸು ತೊಗೊಂಡು ಹೋಗಿ ಕುರಿ ಮೇಯ್ಸ್ಕೊಂಬರ್ತೀನಿ ರೀ ಹೋಗಿ. ಈಗ ನೋಡ್ರಿ ನಮ್ಮ ಸಮೃದ್ಧಿಗೆ ನಾನೀಗ ಕುರಿ ಮೇಯ್ಸ್ಲಕ್ಕೆ ಹೋದ್ನಲ್ರಿ, ಬರೋ ತನಕ ಅವ್ರ ಅಜ್ಜಿ ಬೆಲೆ ಕುಂದ್ರಬೇಕಲ್ರಿ ಆಕಿ. ಅರ್ಸ್ಲೇಕ ಇದ್ರೊಳಗೆ ಒಂದು ಸ್ವಲ್ಪ ದಾಳಂಬ್ರಿ ಹಾಕೊಟ್ಟು ಹೋಗ್ತೀನಿ ರೀ. ಅದನ್ನು ಚಿಪ್ಪು ಅಂತ ಕುಂದಿರ್ತಾಳ್ರಿ ಇದ್ರೊಳಗೆ ಹಾಕೊಟ್ನಂತಂದ್ರೆ ಒಂದು ಸ್ವಲ್ಪ ನೋಡ್ರಿ ಇವ ದಾಳಂಬ್ರಿ ಬೀಜ ರೀ ಬಿಚ್ಚಿ ಇದ್ರೊಳಗೆ ಹಾಕ್ಬಿಡ್ತೀನಿ ರೀ. ಹಾಕ್ಬಿಟ್ನಂತಂದ್ರೆ ಆಕಿ ತಿನ್ಕೋತ ಕುಂದಿರ್ತಾಳ್ರಿ ಇವ. ಒಂದು ಸ್ವಲ್ಪ ಸ್ವಲ್ಪ ತಿಂತಾಳ, ಸ್ವಲ್ಪ ಸ್ವಲ್ಪ ಉಗುಳ್ತಾಳ್ರಿ, ಎಲ್ಲನೂ ಮಾಡ್ತಾರೆ ರೀ ಮಕ್ಕಳು ಅಂತಂದ್ಮೇಲೆ. ಸುಮ್ಮನೆ ನಾವು ಹಾಕ್ಕೊಡೋದು ಹಾಕ್ಕೊಟ್ಟೆವು ಅಂದ್ರೆ ಸುಮ್ಮನೆ ಒಂದು ಸ್ವಲ್ಪನಾದರೂ ತಿಂತಾರ ಅಂತೇಳಿ ಇದ್ರೊಳಗೆ ಹಾಕ್ಕೊಡೋದ್ರಿ. ಆಕಿ ಏನು ತಿನ್ನಂಗಿಲ್ಲ ರೀ. ನೋಡ್ರಿ ಈಗ ಹಾಕಿ ಕೊಡ್ತೀನಿ ರೀ ಆಕಿಗೆ ಇದ್ರೊಳಗೆ ಈ ರೀತಿ ಬೀಜಗಳು ಬಿಚ್ಚಿ. ಇದ್ರಾಗ ದಾಳಂಬ್ರಿ ಬೀಜ ಬಿಚ್ಚಿ ಹಿಂಗೆ ಹಾಕಿಬಿಟ್ಟಿನಿ ರೀ ಇದ್ರಾಗ. ಇದು ನೋಡ್ರಿ ಈಗ ಕೊಟ್ಬಿಟ್ನಂತಂದ್ರೆ ಬಾಯಿ ಹಿಡ್ಕೊಂಡು ಕೂತ್ಬಿಡ್ತಾಳ್ರಿ ಆಕಿ. ಸಮೃದ್ಧಿ ಇಲ್ಲಿ ನೋಡು ಬಂಗಾರಿ, ಏನು ರೆಡಿ ಮಾಡಿ ನಿನಗ, ತಗೋ ತಗೋ. ಹಿಡ್ಕೋ ಕೈ ಹಿಡ್ಕೋ, ಬಳಿ ಬಿಡು ಅದು. ಬಾಯ್, ನಾ ಕುರಿ ನೀರು ಕುಡ್ಸ್ ಬರ್ಲಿ. ನೋಡ್ರಿ ಹಂಗೆ ಮಕ್ಳು ಚಿಪ್ಕೋತ್ ಕುಂದಿರ್ತಾವ್ರಿ ಹಂಗ ಕೊಟ್ಟೆವು ಅಂತಂದ್ರೆ. ಬಾಯ್ ಮಾ, ನಾ ಕುರಿಗಳಿಗೆ ಬಿಟ್ಟು ಕುರಿ ಮೇಯ್ಸಿ ಬರ್ತೀನಾ ತೋ ಹೊಲ. ಪಿಯರ್ ಹೆಂಗೆ ಮಾಡ್ತೀರಿ ಸಮೂ ನೀವು? ಅನ್ನಪೂರ್ಣ ಶಕ್ಕರ ಪಾನೆ ಉಳವೆ. ಏನು ಹಂಗಂದ್ರ? ಇಲ್ಲಿ ನೋಡ್ರಿ ನಮ್ಮ ಸಮೂ ಅವ್ರ ಸಾಲ್ಯಾಗ ಪ್ರಾರ್ಥನಾ ಊಟ ಮಾಡಿದ್ರ ಇಲ್ಲ ಅನ್ನ ಹತ್ತಣಪ್ಪ ಗಲ್ಲಕ್ಕು ಗಲ್ಲಕ್ಕೆ ಅನ್ನ ಹತ್ತದ ಗಲ್ಲಕ್ಕೆ ನಿಂದ್ರ ನಾ ತರ್ತೀನಿ ಕುಂದ್ರು ನೀ, ನಾ ತೊಗೊಂಬರ್ತೀನಿ ಸಕ್ರೆ ಕುಂದ್ರು ನೀ. ಈಗ ನೋಡ್ರಿ ನಮ್ಮ ಸಮ ಸಾಲಿಂದ ಬಂದ ಕೈಕಾಲು ಮುಖ ತಕೊಂಡು ಊಟ ಮಾಡಕತ್ತಾನ್ರಿ. ಏನು ಉಳಿದಿ ಸಮು? ಪಲಾವ್. ಏನು ಊಟ ಮಾಡಕತ್ತಿದಿ? ಮತ್ತೆ ಹಚ್ಚಕ ಪಲಾವ್ ಉಳಗತ್ತಿದಿ? ಇವತ್ತು ಮುಂಜಾನತ್ತ ಕಡಲೆಕಾಳು ಪಲಾವ್ ಮಾಡೀನಿ ರೀ. ಅದ್ರೊಳಗೆ ಒಂದು ಸ್ವಲ್ಪ ಸಕ್ಕರೆ ಹಾಕೊಂಡು ಉಳಗತ್ತನ್ರಿ, ಒಂದು ಸ್ವಲ್ಪ ಖಾರ ಇದಂತ್ರಿ. ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಮಮ್ಮಿ ಅಂದ್ರಿ, ಸಕ್ಕರೆ ಹಾಕೊಂಡು ಉಳಗತ್ತನ್ರಿ. ಈಗ ಸಾಲಿಂದ ಊಟ ಮಾಡಿಲ್ಲ ರೀ, ಒಂದು ಸ್ವಲ್ಪ ಉಣ್ಣನ್ರಿ. ಮುಂಜಾನತ್ತ ಶಾವ್ಗೆ ಉಪ್ಪಿಟ್ಟು ಮಾಡಿ ನೋಡ್ರಿ ಅವನಿಗೆ. ನೋಡ್ರಿ ನಾ ಇಷ್ಟು ವಾಪಸ್ ತೊಗೊಂಬಂದನ್ರಿ. ಒಂದು ಸ್ವಲ್ಪ ಇದ್ರೊಳಗಿಂದ ಒಂದು ಸ್ವಲ್ಪ ತಿನ್ನನ್ರಿ, ಇದು ಒಂಥರ ವಾಪಸ್ ತೊಗೊಂಬಂದ್ಬಿಟ್ಟನ್ರಿ. ಅದಕ್ಕೆ ಈಗ ಮನೆಗೆ ಬಂದ ಊಟ ಮಾಡಕತ್ತಾನ್ರಿ. ಹಾಯ್ ಮಾಡಪ್ಪ ಎಲ್ಲರಿಗೆ, ಬರ್ರಿ ಊಟ ಮಾಡಮ್ಮನ.
ಎಲ್ಲರೂ ಬರ್ರಿ. ಎಲ್ಲರಿಗೂ ಬರ್ರಿ. ಏನು
ಕೈ ಬೈ ಜಗಳ ಅಲ್ಲಿ ಬೇಕು.
<laughs> ಹೌದು, ನೀರು ಬೇಕು. ಮಿಳಿತಾ ಅದು ನೀರು ಕೊಡ್ತೀನಿ. ನಿನ್ನ ಮಿಳಿದ ಅಂತ ತಾ ಮಿಳಿತಾ ನೀರು ಕೊಡ್ತೀನಿ. ಹಾಂ, ಬಾಟ್ಲಾಗಿಲ್ಲ.
ಬಾಟ್ಲಾಗಿಲ್ಲ.
ಬಾಟ್ಲನ್ ಸಾಲ ನೀರು ತಂದೆ ನಾವು.
ಇಲ್ಲ, ಖಾಲಿ ತಂದ.
ಇಲ್ಲಿಲ್ಲ, ಅಲ್ಲಿ ನಳಕ್ ನಳಕ್ ಹೋಗ್ತಂಪ ಒಂದ್ಸರಿ. ನೀರು ಚಾಲು ಇಡ್ಬೇಡ, ನಾವು ನಳಕ್ ಹೋಗ್ತಂದ್ರ ಬಿ ತೊ ಮಿಳಿ ವೈ. ಹಾಂ, ಬಾಟ್ಲಿ ಕೂಡ ತೊಡದ್ದು ತುಂಬ್ಕೊಂಬ ಅದೊಂದು ಬಾಟ್ಲಿ. ಮತ್ತೆ ಬೇರೆ ಯಾವ್ದು ಬಾಟ್ಲಿ?
ಮಿಳಿ ಮಿಳಿ.
ಅದು ಬಾಟ್ಲಿ ಎಲ್ಲ ಇದೆ ವೈ. ಬಿಡು ಹೋಗಿ ಅಲ್ಲದ ನಿನ್ನ ಬಾಯಿ ಖಾರ ನಾನು ಮಾಡಪ್ಪ.
ಅದು ಎಲ್ಲೋ ಕಟ್ಟಿದ ನೀನೇ ಒಯ್ಯದು.
ಈಗ ನೋಡ್ರಿ, ಸಮ್ಮು ಬಂದನಲ್ರಿ. ಬಂದ್ಮೇಲೆ ಅವನು ಊಟ ಮಾಡತ್ತೀನಲ್ರಿ ಅನ್ನ. ಈಗ ಅನ್ನ ಸಾಕಿದ್ರಿ ಅವನಿಗೆ ಒಲ್ಲತ್ತನ್ರಿ, ಖಾರ ಆಗ್ಯದ ಅಂತ ಹೇಳಿ ಒಂದು ಸ್ವಲ್ಪ. ಈಗ ಹೋಳ್ಗಿಗಳ್ರಿ, ಹಬ್ಬಕ್ಕೆ ಮಾಡಿದ ಹೋಳ್ಗೆ ಅಲ್ರಿ, ಅದ್ರೊಳಗೆ ಹಾಲು ಅವರಿ ಹೆಂಗೆ ಭೀ ಮನ್ಯಾಗ ಹೋಳ್ಗೆ ಮುರಿದು ಹಾಕೊಂಡಿನ್ರಿ. ಸಮು ನಾನು ಇಬ್ರು ಊಟ ಮಾಡ್ತೇವ್ರಿ. ಈಗ ಹೋಳ್ಗೆ ಹಾಕೊಂಡು, ಹೋಳ್ಗೆ ಮತ್ತು ಹಾಲು ಹಾಕೊಂಡು ಊಟ ಮಾಡ್ತೇವೆ. ಹಾಂ, ಸಾಕು ಸಾಕು ಸಾಕು, ಊಟ ಮಾಡ್ತೇವ್ರಿ. ಬರ್ರಿ ಫ್ರೆಂಡ್ಸ್, ಊಟ ಮಾಡಮಂತ್ರಿ ಎಲ್ಲರೂ. ಹಾಂ, ನೀರು ಬೇಕಾ? ಬಾಟ್ಲಿ ತುಂಬ್ಕೊಂಬಂದಿಲ್ಲ, ಎಲ್ಲಿಟ್ಟಿ? ಹಾಂ, ಬಾಟ್ಲಿ ಎಲ್ಲಿಟ್ನಿ? ಇರ್ಲಾಕ ಬಿಡು ಉಣು. ಈಗ ನೀರವ ಇಲ್ಲಿ ಕಾಸು ಕುಡ್ತೀವಿ ರೀ. ಕಟ್ಟಿ ಮಾಡಿಟ್ಟಿವ್ರಿ ಹೋಳ್ಗೆ, ಹಬ್ಬದ ಹೋಳ್ಗಿಗಳು ಇವ. ಎಳಮಸಿ ಹಬ್ಬಕ್ಕೆ ಮಾಡಿದ ಹೋಳ್ಗೆ ಒಣಗ್ಸಿ ಇಟ್ಬಿಟ್ಟೆವು ಅಂತಂದ್ರೆ ಹಿಂಗೆ ಯಾವಾಗ ಬೇಕಾವಾಗ ಹಾಲು ಹಾಕೊಂಡು ಉಳ್ಳಕ್ಕೆ ಬರ್ತಾವ್ರಿ. ಈಗ ಇವ ಒಣಗಿಸಿಟ್ಟಿದ ಹೋಳ್ಗಿಗೆ ಹಾಲು ಹಾಕೊಂಡು ಉಳತ್ತೀವಿ. ಹಂಗಲ್ಲ ತಾನೇ ನೆನಿತಾವ್ ಬಿಡು. ನೀವು ಉಣಲ್ಲ ಸಮು? ಹಾಂ, ಹಂಗೆ ಮಾಡ್ಕೊ ಉಣ್ತೀನಿ ನಾ ಮಾಡ್. ಹಾಂ.
ಮತ್ತೆ ಮೆತ್ತಗತ್ತ.
ಹ್ಞೂ, ಹಿಂಗೆ ಹಾಲ ಕಲ್ಸ್ಕೊಂಡ್ರೆ ಮೆತ್ತಗತ್ತವ. ನನಗೆ ಗೊತ್ತೇ ಇದ್ದಿಲ್ಲ ನೋಡು ಮಗ, ನೀ ಹೇಳಿದ್ರೆ ಗೊತ್ತೈತೆ ನೋಡಿ ನನಗೆ. ಈಗ ನೋಡ್ರಿ ಊಟ ಆಯ್ತು ರೀ. ಯಾಕಂದ್ರೆ ಮುಂಜಾನೆ ಊಟ ನಾವು ಭಾಳ ಲೇಟ್ ಮಾಡಿ ಮಾಡ್ತೀವಿ, 12 ಗಂಟೆಗೆ ಹಂಗೆ ಮಾಡ್ತೇವಲ್ಲ ರೀ. ಮತ್ತು ಮಧ್ಯಾಹ್ನ 2 ಗಂಟೆಗೆ 3 ಗಂಟೆಗೆ ಅಂತೂ ಹಸುನೇ ಆಗಂಗಿಲ್ಲ ರೀ. ಹಾಗಾಗಿ ಈಗ ಸಮ್ಮು ಬಂದ್ಮೇಲೆ ಸಮ್ಮನ ಜೊತೆ ನಾವು ಊಟ ಮಾಡಿದ್ರಿ. ನಾ ಭೀ ಊಟ ಆಗ್ಯದ್ರಿ. ಒಂದು ಸ್ವಲ್ಪ ಮಿರ್ಚಿ ಬಜ್ಜಿ ಮಾಡ್ಬೇಕಂತ ಅನ್ಕೊಂಡೀನಿ ರೀ. ಅದಕ್ಕೆ ಈಗ ಒಂದು ಸ್ವಲ್ಪ ಹಿಟ್ಟು ಕಲ್ಸಿಡ್ತೀನಿ ರೀ. ಮಿರ್ಚಿ ಬಜ್ಜಿನ ಯಾವ ರೀತಿ ಮಾಡೋದು ಅಂತೇಳಿ ರೆಸಿಪಿನೂ ಶೇರ್ ಮಾಡ್ಕೊತೀನಿ ರೀ ನಿಮ್ಮ ಜೊತೆ.
ಮಮ್ಮಿ ಪಾತಿ ಬಾಲ್ ಬಾಜಿ ಇರ್ತಾವ.
ಹಾಂ, ಪಾಟಿ ಮೇಲೆ ಬಜ್ಜಿ ಇರ್ತಾವ. ಪಾಟಿ ಮೇಲೆ ಹೆಂಗೆ ಬಜ್ಜಿ ಇರಲ್ಲಪ್ಪು?
ಗೋಲಿ ಇರ್ತಾವ.
ಹಾಂ,
ಬಜ ಇರ್ತಾವ, ಗೋಲಿ ಇರ್ತಾವ, ಬಜ ಇರ್ತಾವ.
ಗೋಲಿ ಇರ್ತಾವ, ಬಜ್ಜಿ ಇರ್ತಾವ. ಅವ ಗೋಲಿಗಳು ಇರ್ತಾವಲ್ರಿ, ಮಕ್ಳು ತಿನ್ನವ ಗೋಲಿ ತೊಗೊಂಡು ತಿಂತಾನೆ ರೀ. ಅದಕ್ಕೆ ಪಾಟಿ ಮ್ಯಾಗ ಬಜ್ಜಿ ಗೋಲಿ ಎಲ್ಲ ಇರ್ತಾವ ಮಮ್ಮಿ ಅಂತ ಹೇಳ್ತಾನವ. ಈಗ ಬಜ್ಜಿ ಹಿಟ್ಟ ಕಲ್ಸಮಂತ ಬರ್ರಿ ಯಾವ ರೀತಿ ಅಂತೇಳಿ. ಮಸ್ತ್ ಅಂದ್ರೆ ಮಸ್ತ್ನಾಗತ್ತೆ ರೀ. ಅಂದ್ರೆ ಈಗ ನಾವು ಬಜ್ಜಿ ಮಾಡಿಟ್ಟ ಮೇಲೆ ಅವು ಒಂದು ಸ್ವಲ್ಪ ತಣ್ಣಗಾದ್ಮೇಲೆ ತಿನ್ನಕ್ಕೆ ಹೋದ್ರೆ ಪೂರ್ತ ಗಂಟು ಗಂಟು ಥರ ಆಗ್ಬಿಡ್ತಾವೆ ರೀ ಬಜ್ಜಿ ಒಳಗೆ. ಆದ್ರೆ ಆ ರೀತಿ ಅಲ್ಲಾರ್ದಂಗೆ ಒಂದು ಒಳ್ಳೆ ಟ್ರಿಕ್ನು ಹೇಳ್ಕೊಡ್ತೀನಿ ರೀ ನಾನು. ಬಜ್ಜಿ ಒಟ್ಟ ನೀವು ಎಷ್ಟೊತ್ತು ಬಿಟ್ಟು ಇವತ್ತು ಮಾಡಿದ ಬಜ್ಜಿ ನಾಳೆಗೆ ಮುಂಜಾನೆ ಈಗ ಹೊತ್ತು ಮುಗ್ಲಿಕ್ಕೆ ಬಂದ್ರಿ. ಈಗ ಟೈಮ್ 5 ಗಂಟೆಗೆ ರೀ. ಈಗ ಮಾಡಿ ಬಜ್ಜಿ ನೀವು ನಾಳೆ ಮುಂಜಾನೆ ಸಮೇತ ತಿಂದ್ರೂ ಅವ ಗಂಟೆ ಥರ ಆಗಂಗಿಲ್ಲ ರೀ, ಫುಲ್ ಸಾಫ್ಟಾಗಿನೇ ಇರ್ತಾವೆ. ಆ ರೀತಿ ಬಜ್ಜಿನ ಹೆಂಗೆ ಮಾಡೋದು ಅಂಥೇಳಿ ನೋಡಮಂತ ಬರ್ರಿ.
ಮಮ್ಮಿ ಮಮ್ಮಿ ಮಮ್ಮಿ, ನಿನ್ನೆ ನಿನ್ನೆ ನೀನ್
ಹ್ಞೂ ಹ್ಞೂ ನೀನು ಮಾಡೀನಿ, ನೀನು ಮಾಡಿಲ್ಪ. ನಾನು ಭಾಳ ದಿವಸ ಐತ್ರಿ ಭಜನೆ ಮಾಡಲ್ರಿ ನಾನು ಜಾಸ್ತಿ, ಅದಕ್ಕೆ ಇವತ್ತು ಮಾಡಕತ್ತೀನಿ ರೀ. ಈಗ ನೋಡ್ರಿ ನನ್ನ ಬಜ್ಜಿ ಮಾಡಾಕ ಇಲ್ಲೇ ಸರ್ಪ್ ಚಲ್ತ ಇಲ್ಲೇ ಒಂದು ಬೋಣಿ ತೊಗೊಂಡಿನ್ರಿ, ಒಂದು ಚಮಚ ತೊಗೊಂಡಿನಿ. ಈಗ ಇದಕ್ಕೆ ಹಿಟ್ಟು ಹಾಕೊಳಮ್ರಿ. ಕಡ್ಲಿ ಹಿಟ್ರಿದ ಮಾರ್ಕೆಟ್ ಒಳಗಿನ ತೊಗೊಂಬಂದಿದ್ರಿ. ಮನ್ಯಾಗ ಕಡ್ಲಿ ಬೇಳೆ ಇದು ಅಂತಂದ್ರೆ ಬೀಸ್ದ್ರೆ ಅದ್ರಲ್ಲಿದ್ನು ಚಂದ ಆತಾವ್ರಿ ಬಜ್ಜಿ. ಆದ್ರೆ ನಮ್ಮ ಬಲ್ಯಾಕ ಕಡ್ಲಿ ಬೇಳೆನೂ ಖಾಲಿ ಆಗ್ಯಾವ್ರಿ. ಯಾಕಂದ್ರೆ ಹೋದ ವರ್ಷ ನಾನು ಕಡ್ಲಿ ಬೇಳೆ ಒಡ್ಕೊಂಡಿರ್ಲಿಲ್ಲ ರೀ, ಕಡ್ಲಿನೇ ಹಾಕಿರ್ಲಿಲ್ಲ ರೀ ನಾವು ಹೋದ ವರ್ಷ ಭಾಳ. ಹಾಗಾಗಿ ಕಡ್ಲಿ ಬೇಳೆ ಹೊಡೆದಿವಿ ಇಲ್ರಿ ನಮ್ಮ ಮನ್ಯಾಗ. ಅದಕ್ಕೆ ಮಾರ್ಕೆಟ್ಲಿಂದನೇ ಕಡ್ಲಿ ಹಿಟ್ಟು ತೊಗೊಂಬಂದಾರೆ. ಈಗ ಇದನ್ನು ಜಲ್ದಿ ಹಿಡ್ಕೊಳಕತ್ತೀನಿ ನೋಡ್ರಿ ನಾನು ಹಿಟ್ಟ. ಯಾಕಂದ್ರೆ ಈ ರೀತಿ ಜಲ್ದಿ ಹಿಡ್ಕೊಂಡೆ ಅಂತಂದ್ರೆ ಹಿಟ್ಟ ಕಲಸ್ಬೇಕಾದ್ರೂ ಇದಾಗಂಗಿಲ್ಲ ರೀ. ಅಂದ್ರೆ ನಮ್ದು ಹಿಟ್ಟು ಫ್ರೆಶ್ ಆಗಿ ಚಲೋ ಇದ್ರು ಭೀ ನಾವು ಜಲ್ದಿ ಹಿಡ್ಕೋಬೇಕ್ರಿ ಕಂಪಲ್ಸರಿಯಾಗಿ. ಜಲ್ದಿ ಹಿಡ್ಕೊಳ್ಳೋದು ಮಾತ್ರ ಮರೆಯಕ್ಕೆ ಹೋಗ್ಬಾರ್ದ್ರಿ. ಜಲ್ದಿ ಹಿಡ್ಕೊಂಡ್ರೆ ಹಿಟ್ಟು ಕಲಸ್ಲಾಕ್ನು ಚಲೋ ಬರ್ತದೆ. ಒಂದು ಎಳ್ಯಾಕ ಏನಾದರೂ, ಯಾಕಂದ್ರೆ ಮಾರ್ಕೆಟ್ಲಿಂದ ತಂದಿರ್ತೇವಲ್ರಿ, ಏನಾದರೂ ಇದ್ರೂ ಜರಡಿಗೆ ಒಳಗೆ ಕಾಣಿಸ್ತದ. ಹಾಗಾಗಿ ಜಲ್ದಿನ ಹಿಡ್ಕೋಬೇಕ್ರಿ. ನಾನೀಗ ಜಲ್ದಿ ಹಿಡ್ಲಿತ್ತೀನಿ ನೋಡ್ರಿ ಹಿಟ್ಟ. ಪೂರ್ತಿ ಹಿಟ್ಟ ಜಲ್ದಿ ಹಿಡಿದ್ಬಿಟ್ಟು ಹೋಗ್ತೀನಿ ರೀ. ಈಗ ನೋಡ್ರಿ ನಾನು ಕಡ್ಲಿ ಹಿಟ್ಟಂತೂ ಜಲ್ದಿ ಹಿಡ್ಕೊಂಡೇನಿ ರೀ. ನೋಡ್ರಿ ಇಷ್ಟು ಕಡ್ಲಿ ಹಿಟ್ರಿ. ಏನಿಲ್ಲ ಅಂತಂದ್ರೆ ಒಂದು ಪಾವು ಕಿಲೋ ಕಡ್ಲಿ ಹಿಟ್ಟು ಅದ ರೀ ಇದು. ಯಾಕಂದ್ರೆ ಸಂಜೆ ಟೈಮಲ್ರಿ ಎಲ್ಲರಿಗೂ ಬೇಕಂತೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡ್ಕೊತೀನಿ ರೀ. ಈಗ ನೋಡ್ರಿ ಪಾವು ಕಿಲೋ ಕಡ್ಲಿ ಹಿಟ್ಟಕ್ಕೆ ನೋಡ್ರಿ ಈಗ ನಮ್ಮ ಬಳಗೋಡ್ರಿ ಇದು ಅಂದ್ರೆ ಹಿಡ್ಕಿ ಇರ್ತಲ್ರಿ, ಹಿಡ್ಕ್ಯಾಗ ಎಷ್ಟು ಬರ್ತಲ್ರಿ ಅಷ್ಟ ಮೈದಾ ಹಿಟ್ಟು ತೊಗೊಂಡೀನಿ ರೀ ನಾನಿದು. ಈ ಮೈದಾ ಹಿಟ್ಟ ಯಾಕೆ ಹಾಕ್ಲಿಕತ್ತೀನಪ್ಪ ಅಂತಂದ್ರಿ, ನಾವು ಬಜ್ಜಿ ಮಾಡ್ಬೇಕಾದ್ರೆ ಮೈದಾ ಹಿಟ್ಟಿರ್ಲಿಕ್ಕಂದ್ರೆ ನೀವು ಗೋಧಿ ಹಿಟ್ಟನ್ನು ಹಾಕೋಬೋದ್ರಿ. ಗೋಧಿ ಹಿಟ್ಟು ಹಾಕೊಂಡ್ರೆ ಭೀ ಹಿಂಗೆ ಬರ್ತಾವ್ರಿ ಬಜ್ಜಿ ಸೇಮ. ಈ ಮೈದಾ ಹಿಟ್ಟು ಹಾಕೋದ್ರಲಿಂತ ಏನಾಗ್ತದಪ್ಪ ಅಂತಂದ್ರಿ ಬಜ್ಜಿ ಏನು ಮಾಡ್ತಾವ್ರಿ, ಗಂಟು ಥರ ಆತಾವಲ್ರಿ ತಣ್ಣಗಾದ್ಮೇಲೆ. ಅದೇ ನಾವು ಒಂದು ಸ್ವಲ್ಪ ಒಂದು ಹಿಡಿ 2-3 ಚಮಚ ಮೈದಾ ಹಿಟ್ಟು ಹಾಕೊಂಡ್ರೆ ಭೀ ಏನಾಗ್ತದ್ರಿ, ಬಜ್ಜಿ ಗಂಟುಗಳ ಥರ ಆಗಂಗಿಲ್ರಿ. ಅದೇ ಒಂದು ಕಾರಣ ಸಲಕಾಗಿ ನಾವು ಮೈದಾ ಹಿಟ್ಟು ಹಾಕೊಳ್ಳೋದ್ರಿ. ಈಗ ಮೈದಾ ಹಿಟ್ಟ ಜಲ್ದಿ ಹಿಡ್ಕೊಂಡೀನಿ ರೀ, ಮತ್ತು ಕಡಲೆ ಹಿಟ್ಟನ್ನು ಜಲ್ದಿ ಹಿಡ್ಕೊಂಡೀನಿ. ಈಗ ಎರಡೂ ಚಂದತ್ನಾಗ ಈ ರೀತಿ ಮಿಕ್ಸ್ ಮಾಡ್ಕೋತೀನಿ ರೀ. ಈ ರೀತಿ ಮಿಕ್ಸ್ ಮಾಡ್ಕೊಂಡ ಈಗ ಇದಕ್ಕೆ ಏನೇನು ಹಾಕೊಳ್ಳೋದಂತ ನೋಡಮ್ರಿ. ಈಗ ನೋಡ್ರಿ ನಾನು ಇಲ್ಲಿ ಒಂದು ಸ್ವಲ್ಪ ಮೊಸರನ್ನ ಹಾಕೊಳಕತ್ತೀನಿ ರೀ, ಒಂದು ಕಪ್ ಆಗುವಷ್ಟ ನೋಡ್ರಿ ಮೊಸರು ರೀ, ಹುಳಿ ಮೊಸರು ರೀ. ಮೊಸರು ಹಾಕೋದ್ರಲಿಂತ ಬಜ್ಜಿ ಫುಲ್ ಸಾಫ್ಟಾಗಿ ಬರ್ತಾವ ಅಂಥೇಳಿ ನಾನು ಮೊಸರು ಹಾಕೊಂಡೀನಿ ರೀ. ಇತ್ತಂದ್ರೆ ಹಾಕೋಬೋದ್ರಿ, ಇಲ್ಲಿಕಂದ್ರೆ ಸ್ಕಿಪ್ನು ಮಾಡ್ಬೋದ್ರಿ. ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟ ಅಡುಗೆ ಸೋಡಾ ಹಾಕೊಲತ್ತೀನಿ ನೋಡ್ರಿ ನಾನು. ನೋಡ್ರಿ ಮೊಸರಿನ ಮೇಲೆ ಅಡುಗೆ ಸೋಡಾ ಹಾಕಿದ ತಕ್ಷಣ ಫುಲ್ ಉಬ್ಬಿ ಬರ್ತದೆ ರೀ ಹಿಟ್ಟಂತ್ರ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟ ಉಪ್ಪನ್ನ ಹಾಕೊಂತೀನಿ ರೀ. ಏ ಸಮ ಬಾರ, ಬೇಡ ಬೇಡ ಅಲ್ಲೇ ಆಡು. ಈಗ ನೋಡ್ರಿ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟ ಉಪ್ಪು ಹಾಕೊಳಕತ್ತೀನಿ ರೀ. ನೋಡ್ರಿ ಉಪ್ಪ ಸೋಡಾ ಮತ್ತು ಹೌದು ಇದಕ್ಕೆ ನಾನೊಂದು ಸ್ವಲ್ಪ ಅರ್ಶಿನ ಪೌಡ್ರ್ ಹಾಕೊಲತ್ತೀನಿ ರೀ.
ಹೋಗಿಲ್ಲ.
ನಾಯಿ ಬೊಬ್ಬಳತ್ತಿ ಹೊಳ್ಳೆ ಹೋಗಿದಿ. ಚಲೋ ಮಾಡಿದಪ್ಪ.
ಮತ್ತು ಒಂದು ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅಜ್ವೈನ ರೀ. ಈ ರೀತಿ ಕೈನೊಳಗೆ ತಿಕ್ಬಿಟ್ಟು ಹಾಕೊಲತ್ತೀನಿ ರೀ ನಾನು. ನೋಡ್ರಿ, ಅಜ್ವೈನ ಹಾಕೊಂಡಿನ್ರಿ. ಸಮೋದಕ್ಕೆ ನೀರು ತಪ್ಪು ಈ ಕಡೆ ಬ್ಯಾಡ, ಹಾಕ್ಬಾರ್ದು. ಈಗ ನೋಡ್ರಿ, ಮೊಸರು, ಸೋಡಾ, ಅರಿಶಿಣ, ನೀ ಅಲ್ಲಿ ಕುಂದ್ರು ಸುಮ್ ಸಮು. ಇದೆಲ್ಲ ಹಾಕೊಂಡಿವಲ್ರಿ. ಈಗ ಒಂದು ಸ್ವಲ್ಪ ಈ ರೀತಿ ಮಿಕ್ಸ್ ಮಾಡ್ಕೊಳಮ್ರಿ ಹಿಟ್ಟಿನ್ಯಾಗ. ನೋಡ್ರಿ, ನೀ ತಲೆ ತೆಗಿಯಪ್ಪ, ಇದು ದೂರ ಸರಿ.
ನಂಗೆ.
ನೀರು ಬೇಡ, ಏನು ಬೇಡ, ನಾ ಎಲ್ಲ ಹಾಕಿ ಕಲಿಸ್ತೀನಿ.
ನಾನೇ ಅಕ್ಕ.
ಈಗ ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು, ಬೇಡ ಅಲ್ಲೇ ಬಕ್ಕೊಂಡು ಬಿಡ್ತಾವ. ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡ ಯಾವುದೇ ರೀತಿ ಗಂಟಿರ್ಲಾರ್ದಂಗೆ ಇದು ಹಿಟ್ಟ ಕಲ್ಸ್ಕೋಬೇಕ್ರಿ. ಈಗ ನಾವು ಆ ಹಿಟ್ಟ ಎಷ್ಟು ಚಂದ ಕಲಸ್ಕೋತೇವಲ್ರಿ, ಬಜಿನೂ ಅಷ್ಟ ಮಸ್ತ್ನಾಗ ಬರ್ತಾವ್ರಿ. ನಾವು hi ನಾವು ಹಿಟ್ಟು ಬರಾಬರಿ ಕಲ್ಸ್ಲಿಕ್ಕಂತಂದ್ರೆ ಬಜಿನೂ ಚಂದ ಬರಲ್ರಿ.
I I ಮಮ್ಮಿ ಬಲ್ಲಲಗದಿಲ್.
ಈಗ ಹಿಟ್ಟು ಕಲ್ಸೋದ್ರ ಮೇಲೆ ಅದ ರೀ ಬಜ್ಜಿ ಚಂದ ಟೇಸ್ಟಿಯಾಗಿ ಬರೋದ.
ಮಮ್ಮಿ ಬಲ್ಲಲಗದ. ಮಮ್ಮಿ ಬಲ್ಲಲಗದಾವ್.
ನೋಡ್ರಿ, ಈ ರೀತಿ ಕಲ್ಸಕತ್ತೀನಲ್ರಿ.
ಮಮ್ಮಿ ಬಲ್ಲಲಗದ.
ಈ ರೀತಿ ಒಂದೇ ಇದ್ರೊಳಗೆ ಕಲಸ್ಬೇಕ್ರಿ. ನೀ ಸುಮ್ಮಳು ಸರಿ ಈ ಕಡೆ.
ಏ ಏ ಬರ್ರಿ.
ನಾನಿದು ಬಜ್ಜಿ ಹಿಟ್ಟಿನ ಹದಕ್ಕೆ ಕಲ್ಸ್ಕೊಂಡು ತೋತೀನಿ ರೀ, ಯಾವುದೇ ರೀತಿ ಗಂಟಿರ್ಲಾರ್ದಂಗೆ.
ಏ ಏ ಏ ಏ ಬರ್ರಿ.
ಹಿಟ್ಟು ನೋಡ್ರಿ, ಈಗ ನಂದ ಹಿಟ್ಟು ಕಲ್ಸದೈತ್ರಿ. ಒಂದೇ ನೋಡ್ರಿ, ಈ ರೀತಿ ಒಂದೇ ಇದ್ರೊಳಗೆ ಹಿಟ್ಟನ್ನು ಕಲ್ಸ್ಕೋಬೇಕ್ರಿ. ಇದು ಬಜ್ಜಿ ಹಿಟ್ಟ ನೋಡ್ರಿ ಹಿಂಗೆ. ಈಗ ನೋಡ್ರಿ, ಹಿಟ್ಟಿನ್ಯಾಗ ಯಾವುದೇ ರೀತಿ ಗಂಟಿಲ್ಲ. ಹಿಟ್ಟು ನೋಡ್ರಿ ಯಾವ ರೀತಿ ಹದದೊಳಗದ ಅಂಥೇಳಿ. ನೋಡ್ರಿ, ಈ ರೀತಿ ಹದದೊಳಗೆ ಇರ್ಬೇಕ್ರಿ ಹಿಟ್ಟು. ಬಜ್ಜಿ ಹಿಟ್ಟ ಕರೆಕ್ಟಾಗಿ ಬರ್ತಾವ್ರಿ ಬಜ್ಜಿ ಅಂತೂ ಸೇಮ್ ಹೋಟೆಲ್ ಸ್ಟೈಲ್ನ್ಯಾಗ. ಹೋಟೆಲ್ಗಿಂತನೂ ಒಂದು ಸ್ವಲ್ಪ ಸಾಫ್ಟಾಗಿನೇ ಬರ್ತಾವ್ರಿ ಬಜ್ಜಿ ಅಂತ ಹೇಳ್ಬೋದ್ರಿ. ಈಗ ಇದು ಹಿಟ್ಟ ನೆನ್ಲಿಕ್ಕೆ ಇಡ್ಬೇಕ್ರಿ. ಟೈಮ್ ಇತ್ತಂದ್ರೆ ಇಡ್ಬೋದ್ರಿ, ಇಲ್ಲಿಕಂತಂದ್ರೆ ಹಾಗೇನೋ ಮಾಡ್ಕೋಬೋದ್ರಿ. ಟೈಮ್ ಇದ್ದಿಲ್ಲ ಅಂದ್ರೆ ಏನು ಮಾಡೋದು ಹೇಳ್ರಿ, ಹಂಗಿದ್ದಂಗೆ ಮಾಡ್ಕೋಬೇಕಲ್ರಿ. ನಾನು ಒಂದು ಅರ್ಧ ಗಂಟೆ ನೆನೆ ಇಡ್ತೀನಿ ರೀ. ಈಗ ನೆನೆ ಇಟ್ಟು ಹೋಗಿ ಒಂದು ಸ್ವಲ್ಪ ದನ ಕರ ತರವ ಹೋಗ್ಬಿಟ್ಟು ದನ ಕರಗಳು ತೊಗೊಂಬರ್ತೀನಿ ರೀ ನಾನು. ಯಾಕಂದ್ರೆ ಟೈಮ್ ಆಗ್ಯದ, ಮತ್ತು ಕತ್ಲಾಯ್ತಂದ್ರೆ ದನ ತರ್ಲಕ್ಕ ಹೈರಾಣ ಬರ್ತಾರೆ. ಈಗ ಹೋಗಿ ದನಗಳು ತರ್ತೀನಿ ರೀ ನೆನ್ಲಿಕ್ಕಿಟ್ಟು. ಬಜ್ಜಿ ಹಿಟ್ಟ ನೆನೆ ಇಟ್ಟಿನಲ್ರಿ. ಹೋಗಿ ನಮ್ಮ ಗೌರಿಗೆ ಮತ್ತು ಎಮ್ಮಿ ಕರ್ಗಿ ತೊಗೊಂಬರ್ತೀನಿ ರೀ. ನಮ್ಮ ಪುಟ್ಲಕ್ಷ್ಮಿಗೆ ಅಂತೂ ಕಟ್ಟಿಲ್ರಿ, ಇಲ್ಲೇ ಕಟ್ಟಿ ಮೇವು ಹಾಕಿರ್ರಿ ಅದಕ್ಕೆ. ಈಗ ಹೋಗಿ ನಮ್ಮ ಗೌರಿಗೆ ಎಮ್ಮಿ ಕರಿಗೆ ಹೋಗಿ ತೊಗೊಂಬರ್ತೀನಿ ರೀ. ಯಾಕಂದ್ರೆ ಟೈಮ ಈಗ 5:30 ಆಗ್ಯದ. ಸ್ವಲ್ಪ ಹೊತ್ತದ್ರ ಸೂರ್ಯ ಮುಣುಗ್ತಾನೆ ರೀ. ಈಗ ಸೂರ್ಯ ಮುತ್ತೆ ಕಾಣಿಸ್ತಿರ್ಬೋದು ರೀ, ಎಲ್ಲಿ ಹೋಗ್ಯಾನ ಅಂತೇಳಿ. ಈಗ
ಗುಂಡಿತಿ.
ಅಲ್ಲಿ ನೋಡ್ರಿ, ಕಾಣಿಸ್ತಾನೆ ಇಲ್ಲೋರಿ ಕ್ಯಾಮ್ರಾದಾಗ. ಸಮು ನಾಳೆ ಚಾಲು ಮಾಡ್ಬೇಡಪ್ಪು. ಈಗ ಹೋಗಿ ನಾನು ತೊಗೊಂಬರ್ತೀನಿ ರೀ ಮೊದ್ಲು. ಅಲ್ಲಿ ನೋಡ್ರಿ, ನಮ್ಮ ಗೌರಿಗೆ ಎಮ್ಮಿ ಕರಿಗೆಲ್ಲ ತಂದ ನೀರು ಕುಡಿಸಿ ಕಟ್ಟಿ ಹಾಕೀನಿ ರೀ. ಈಗ ಮೇವು ಹಾಕ್ಬಿಟ್ಟಿನಿ ರೀ. ನೀರು ಕುಡಿಸಿ ಕಟ್ಟಿ ಮೇವು ಹಾಕಿಬಿಟ್ಟಿನಿ ರೀ. ಈಗ ಕುರಿಗಳಿಗೆ ಮೇಲಾಗ್ಬಿಟ್ಟಿನಲ್ರಿ, ಅವನು ಮೈದು ಬಂದವ್ರಿ ಒಂದು ತಾಸು. ಈಗಂತೂ ಬಜ್ಜಿ ಹಿಟ್ಟಂತೂ ನೆಂದಿರ್ತಾರೆ. ಈಗ ಹೋಗಿ ಬಜ್ಜಿ ಮಾಡಮ್ರಿ. ಸೂರ್ಯ ಮುತ್ತೆ ನೋಡ್ರಿ ಹೊತ್ತು ಮುಳುಗೋ ಟೈಮ್ನಾಗ ಹೆಂಗೆ ಕಾಣಿಸಕತ್ತಾನ ಅಂತೇಳಿ ನೋಡ್ರಿ. ಸಂಜೆ ಟೈಮ್ ರೀ, ಸೂರ್ಯನ ಕಿರಣ ನೋಡ್ರಿ ಹೆಂಗೆ ಕಾಣಿಸಕತ್ತದ ಅಂತೇಳಿ ಕಾಣಿಸ್ತಿರ್ಬೋದು ರೀ, ಹೆಂಗೆ ಕಾಣಿಸಕತ್ತಾವ ಅಂತೇಳಿ. ಇನ್ನೇನು ಸೂರ್ಯ ಮುಳುಗ್ಲಿಕ್ಕೆ ಬಂದಾನ್ರಿ. ಇನ್ನೊಂದು 10-15 ನಿಮಿಷನಾಗ ಸೂರ್ಯ ಮುಳುಗ್ತಾನೆ ನೋಡ್ರಿ. ಈಗ ನೋಡ್ರಿ, ಗ್ಯಾಸಿನ ಮ್ಯಾಗ ಕಡಾಯಿ ಇಟ್ಕೊಂಡಿನ್ರಿ. ಕಡಾಯಿಗೆ ನಾನೀಗ ಎಣ್ಣೆ ಹಾಕೋತೀನಿ ರೀ.
ನೋಡ್ರಿ, ನಾನು ಕಡಾಯಿಗೆ ಎಣ್ಣೆ ಹಾಕೊಳ್ತೀನಿ ರೀ ಬಜ್ಜಿ ಮಾಡ್ಲಿಕ್ಕೆ. ಎಣ್ಣೆ ಅಂತೂ ಹಾಕೊಂಡಿನಿ. ಎಣ್ಣೆ ಬಿಸಿ ಆಗ್ಬೇಕ್ರಿ ಈಗ ಕಡಕತ್ನಲ್ಲಿ. ಮತ್ತು ನನ್ನ ಬಜ್ಜಿಗೆ ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ ರೀ. ಇವು ಒಂದು ಸ್ವಲ್ಪ ಮನ್ಯಾಗ ಹಣ್ಣಾಗಿದ್ದು ರೀ ಮೆಣಸಿನ್ಕಾಯಿ. ಇಲ್ಲಿ ನೋಡ್ರಿ, ತೊಳೆದು ಬಿಟ್ಟು ತೊಗೊಂಡಿನಿ ನಾನೀಗ. ಮತ್ತು ದೊಡ್ಡ ಮೆಣಸಿನ್ಕಾಯಿ ಇದ್ರೆ ಈ ರೀತಿ ಎರಡೆರಡು ಮಾಡೀನಿ ರೀ ನಾನು. ಅಂದ್ರೆ ಒಂದು ಮೆಣಸಿನ್ಕಾಯ್ದಾಗ ನೋಡ್ರಿ ಎರಡು ಭಾಗ ಮಾಡೀನಿ ರೀ. ಸರಿ, ನೀ ಬಾ. ಮತ್ತು ಪೂರ್ತಿ ಮೆಣಸಿನ್ಕಾಯಿ ಇದ್ರು ಈ ರೀತಿ ಒಂದು ಸ್ವಲ್ಪ ತುದಿ ಕಟ್ ಮಾಡ್ಬೇಕ್ರಿ. ಇಲ್ಲಿಕಪ್ಪ ಅಂದ್ರೆ ನಾವು ಹಾಗೆ ಆಗಿದ್ವಿ ಅಂದ್ರೆ ಎಣ್ಣೆಗ ಸಿಡಿತಾವ್ರಿ. ಇಷ್ಟ ಇಷ್ಟ ತುದಿ ಸುಮ್ಮನೆ ಒಂದು ಜರ ತುದಿ ಕಟ್ ಮಾಡಿದ್ವಿ ಅಂತಂದ್ರೆ ಎಣ್ಣೆ ಒಳಗೆ ಹಾಕಿದ್ರು ಭೀ ಸಿಡಿಯಂಗಿಲ್ರಿ ಅವ. ನೋಡ್ರಿ, ಹಾಗೆ ಹಾಕಿದ್ರೆ ಮೆಣಸಿನ್ಕಾಯಿ ಸಿಡಿತಾವ್ರಿ. ಅದಕ್ಕೆ ಇಷ್ಟ ತುದಿನ ಕಟ್ ಮಾಡ್ಕೊಂಡು ತೊಗೊಂಡಿ ನೋಡ್ರಿ ನಾನು ಮೆಣಸಿನ್ಕಾಯಿ. ಈಗ ಇದು ಎಣ್ಣೆ ಬಿಸಿ ಅಲ್ರಿ. ಈಗ ನೋಡ್ರಿ, ಎಣ್ಣೆ ಅಂತ ಬಿಸಿ ಆಗ್ಯದ್ರಿ. ನೋಡ್ರಿ, ಈ ರೀತಿದ ಒಂದು ಮೆಣಸಿನ್ಕಾಯಿ ತೊಗೋಬೇಕ್ರಿ. ಇಂಥದ ಮೆಣಸಿನ್ಕಾಯಿ ತೊಗೊಂಡ ಹಿಟ್ಟು ನೋಡ್ರಿ ಹೆಂಗೆ ಹಚ್ಕೋಬೇಕಂದ್ರಿ, ಇದು ನೆನೆ ಇಟ್ಟಿದ್ದು ಹಿಟ್ಟದಲ್ರಿ, ಕಡ್ಲಿ ಹಿಟ್ಟ. ನೋಡ್ರಿ, ಈ ರೀತಿ ಒಂದು ಸೈಡಿಗೆ ಹಿಟ್ಟು ಹಚ್ಕೊಂಡ ಹಿಂಗೆ ಹಾಕೋಬೇಕ್ರಿ ಎಣ್ಣೆ ಒಳಗೆ. ಇಲ್ಲಿ ನೋಡ್ರಿ, ಮತ್ತೊಮ್ಮೆ ತೋರಿಸ್ತೀನಿ ರೀ. ಈ ರೀತಿ ತೊಗೋಬೇಕ್ರಿ. ಅಂದ್ರೆ ಒಂದು ಸೈಡ ಗ್ಯಾಪ್ ಬಿಡ್ಬೇಕ್ರಿ ಮೆಣಸಿನ್ಕಾಯಿ. ನೋಡ್ರಿ, ಮೆಣಸಿನ್ಕಾಯಿ ಕಾಣ್ಸಕತ್ತಾವಲ್ರಿ ಅವು ಮ್ಯಾಲ, ಆ ರೀತಿ ರೀ. ಸಮೂ ಸರಿ ಎಣ್ಣೆ ಸಿಡಿತಾವ ನೋಡು.
ಸಣ್ಣ.
ಹೇಗೆ ರೀ, ಭಾಳ ಅಂದ್ರೆ ಭಾಳ ಚಂದ ಇರ್ತಾವ್ರಿ ಈ ರೀತಿ ಮಿರ್ಚಿ ಬಜ್ಜಿ. ಅಂದ್ರೆ ಒಂದು ಕಡಾಯಿ ಒಳಗೆ ಎಷ್ಟು ಹಿಡಿತದ ನೋಡ್ರಿ, ಅಷ್ಟು ಮಾತ್ರನ ಹಾಕೋಬೇಕ್ರಿ ಬಜ್ಜಿನ.
ಮಿರ್ಚಿ ಪೋಲೋ, ಮಿರ್ಚಿ ಪೋಲೋ.
ನೋಡ್ರಿ, ಈಗ ಒಂದು ಸ್ವಲ್ಪ ಹೊತ್ತು ಬಿಟ್ಟ ತಿರು ಹಾಕೋತೀನಿ ರೀ.
ಮಿರ್ಚಿ ಪೋಲೋ.
ಗ್ಯಾಸ್ ಫ್ಲೇಮ್ ಮಾತ್ರ ಮತ್ತೆ ಎಣ್ಣೆ ಫುಲ್ಲು ಕಡಕ್ನು ಮಾಡ್ಬಾರ್ದ್ರಿ. ಫುಲ್ ಕಡಕ್ ಮಾಡಿದ್ರಿ ಅಂತಂದ್ರೆ ಒಂದ ಸೈಡ ಅಂದ್ರೆ ಒಳಗೆ ಚಂದ ಕುದಿಯಂಗಿಲ್ರಿ ಬಜ್ಜಿ.
ಮಿರ್ಚಿ ಪೋಲೋ.
ಹಾಗಾಗಿ ಫುಲ್ ಕಡಕ್ನು ಇಡಕ್ಕೆ ಹೋಗ್ಬಾರ್ದ್ರಿ. ಗ್ಯಾಸ್ ಫ್ಲೇಮ ಮೀಡಿಯಮ್ ಇಟ್ಬಿಡ್ಬೇಕ್ರಿ.
ಮಿರ್ಚಿ ಪೋಲೋ.
ನೋಡ್ರಿ, ಈಗ ನಾನು ತಿರು ಹಾಕೊಳಕತ್ತೀನಿ ರೀ ಇವ. ನೋಡ್ರಿ, ಈ ರೀತಿ ಈಗ ತಿರು ಹಾಕೊಳಂಬ್ರಿ.
ಮಮ್ಮಿ.
ಓಪು.
ಹಾಕು.
ಹಾಕ್ಬೇಕಾ? ಇನ್ನ ಫ್ರೈ ಆಗ್ಬೇಕಲ್ಲ ಇವು. ಮಿರ್ಚಿ ಬಜ್ಜಿ ರೆಡಿ ಆಲಕತ್ತವ ಸಮು.
ಪದಿ. ಅಲ್ಲಿ ಚಿಕ್ಕವ.
ನೀದ್ರಪ್ಪು ಸುಡ್ತಾವ, ಒಂದ್ ಎದ್ರಾಗ ಹಾಕ್ಬಿಡ್ತೀನಿ. ಈಗ ನೋಡ್ರಿ, ಇವ ಬಜ್ಜಿನ ತೆಕ್ಕೊಂಡ್ಬಿಡ್ತೀನಿ ರೀ ನಾನು, ಮಿರ್ಚಿ ಬಜ್ಜಿ. ಒಂದು ಸರ್ತಿಗೆ ನಮ್ಮ ಕಡಾಯಿ ಒಳಗಂತ್ರ 4 ಬಜ್ಜಿ ರೆಡಿ ಆಗ್ಯಾವ್ರಿ. ನೋಡ್ರಿ, ಇದೇ ರೀತಿ ನಾನು ಮತ್ತೊಮ್ಮೆ ಹಾಕೊಂತೀನಿ ರೀ. ಸರಿ ಸಮು.
ಅವ್ವ.
ಓಪು.
ಮಮ್ಮಿ.
ಅಪ್ಪು.
ಮತ್ತೊಮ್ಮೆ 4 ಬಜ್ಜಿ ಹಾಕೊಂಡಿನ್ರಿ ನಾ ಈಗ. ಅಜ್ಜಿಗೆ ಒಯ್ದು ಕೊಡು. ಹಿಟ್ಟ ಇದು ಭಾಳ ಜಿಗಿಯಾಗಿ ಬರ್ತದೆ ರೀ. ಯಾಕಪ್ಪ ಅಂತಂದ್ರೆ ನಾವು ಮೈದಾ ಹಿಟ್ಟು ಹಾಕ್ತೇವಲ್ರಿ, ಹಾಗಾಗಿ ಫುಲ್ ಜಿಗಿಯಾಗಿರ್ತದೆ ಇದು. ಸಾಫ್ಟ್ ಅಂತೂ ಏನು ಹೇಳಂಗಿಲ್ರಿ, ಅಷ್ಟು ಸಾಫ್ಟಾಗಿ ಬರ್ತಾವ್ರಿ ಇವು. ನೋಡ್ರಿ ಎಲ್ಲ ಬಜ್ಜಿನೂ ಮತ್ತೊಮ್ಮೆ ತಿರುಗಿ ಹಾಕೊಂಡಿನ್ರಿ ನಾನು. ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ, ಗ್ಯಾಸ್ ಫ್ಲೇಮ್ ಪೂರ್ತಿ ಮೀಡಿಯಮ್ ಮಾಡ್ಬಿಡಮ್ರಿ. ಸರಿ ತಮ್ಮ ಕಡೆ ಸರಿಯೋ ಸರಿ ಅಲ್ಲಿ ಮೆಣಸಿನ್ಕಾಯಿ ನೋಡ್ರಿ. ಸ್ಪೆಷಲ್ ಮಿರ್ಚಿ ಬಜ್ಜಿ ರೆಡಿ ನೋಡ್ರಿ, ಫುಲ್ ಮಸ್ತ್ನಾಗಿ ಫುಲ್ ಸಾಫ್ಟ್ನಾಗಿ. ಹ್ಞೂ ರೀ, ನಮ್ಮ ಸಮು ತಿಲ್ಲಗತ್ತನ್ರಿ ಈಗ ಬಜ್ಜಿ ಆಲ್ರೆಡಿ ನೋಡ್ರಿ. ಫುಲ್ ಮಿರ್ಚಿ ಬಜ್ಜಿ ನೋಡ್ರಿ, ಫುಲ್ ಹೋಟೆಲ್ ಸ್ಟೈಲ್ನಾಗೆ ಕಾಣಿಸ್ಕತ್ತಾವ ನೋಡ್ರಿ. ನೋಡ್ರಿ ಮಿರ್ಚಿ ನೋಡ್ರಿ ಈ ರೀತಿ ಅಂದ್ರೆ ಒಂದು ಸ್ವಲ್ಪ ಈ ರೀತಿ ಮಿರ್ಚಿ ಕಂಡ್ರೆ ಅಂದ್ರೆ ಚಂದತ್ನೆ ಕುದೀತಾವ್ರಿ ಇವು ಎಣ್ಣೆ ಒಳಗೆ. ಹಾಗಾಗಿ ಈ ರೀತಿ ಮಾಡ್ತಾರೆ ಹೋಟೆಲ್ದಾಗ ಭೀ. ನಾನು ಸೇಮ್ ಅದೇ ರೀತಿನೇ ಮಾಡಿ ನೋಡ್ರಿ. ನೋಡ್ತಿದ್ರೆ ಗೊತ್ತಾಗ್ತಿರ್ಬೋದು ರೀ ಒಂದೊಂದು ಬಜ್ಜಿ ನೋಡ್ರಿ ಎಷ್ಟು ದೊಡ್ಡ ದೊಡ್ಡ ಆಗ್ಯಾವ ಅಂಥೇಳಿ. ಮತ್ತು ಇವ ಗಂಟು ಗಂಟು ಥರ ಆಲಾರ್ದಂಗೆ ಫುಲ್ ಎಷ್ಟೊಂದು ಸಾಫ್ಟಾಗಿ ಬಂದಾವ ಅಂತ ಈಗ ತೋರಿಸ್ತೀನಿ ನೋಡ್ರಿ ನಾನು ಮುರಿದು.
ಹ್ಞೂ ಸಮಯ ಈಗ ನೀನು ಕರ್ಕೊಂಡು ಬಂಗಾರಿ ಅಲ್ಲಿ
ಸಮುನ್ ನನ್ನ ಬಂಗಾರ ಇದ್ದಿಲ್ಲ ನೋಡ್ರಿ, ಎಷ್ಟು ಚಂದ ಕುದಿದ್ರಿ ಹಿಟ್ಟೊಳಗಿಂದ, ಮತ್ತು ಪೂರ್ತಿ ಎಷ್ಟು ಸಾಫ್ಟಾಗಿ ಬಂದಾವ
ಅಲ್ಲ, ಬಂಗಾರ ಅಲ್ಲ,
ನಂಗೆ
ನೋಡ್ರಿ ಬಜ್ಜಿ ಅಂತಾರೆ ನೋಡ್ರಿ.
ಅದ್ರ ಹಾಕು ಬಂಗಾರ,
ಈ ರೀತಿ ನೀವು ಕೂಡ ಅಮ್ಮ ಬಜ್ಜಿನ ಟ್ರೈ ಮಾಡಿ ನೋಡ್ರಿ, ಭಾಳ ಅಂದ್ರೆ ಭಾಳ ಚಂದ ರೀ ನೋಡ್ರಿ.
ಅದ್ರ ಹಾಕು.
ಫುಲ್ಲ ಮೃದುವಾಗಿ ಬಂದಾವ ನೋಡ್ರಿ ಇವು.
ಅಲ್ಲಿ ಹುಡುಗ ಯಾವ ಕಡೆ
ನಮ್ಮ ಸಮೂ ಈಗ ತಿಲ್ಲಗತ್ತ ನೋಡ್ರಿ ಬಜ್ಜಿ. ಸಮೂ ಬಜ್ಜಿ ಹಂಗ್ಯಾವ ಸಮೂ ಸೂಪರ. ಮಿರ್ಚಿ ಬಜ್ಜಿ ಚಲೋ ಆಗ್ಯಾವ, ಚಂದಾಗ್ಯಾವ. ನಮ್ಮ ಸಮೂ ತಿಲ್ಲಗತ್ತನ್ರಿ. ಈಗ ನಾನು ಒಂದು ಸ್ವಲ್ಪ ತಿಂತೀನಿ ರೀ ಸುಡ್ ಸೋಡಾ ಬಜ್ಜಿ. ನೋಡ್ರಿ ಸಂಜೆ ಟೈಮ್ ರೀ, ಚಾ ಕುಡಿಯೋ ಟೈಮ್ ಆಗ್ಯದ. ಈಗ ಸ್ಪೆಷಲ್ ಆಗಿ ಮಿರ್ಚಿ ಬಜ್ಜಿ ರೆಡಿ ಆಗ್ಯಾವ. ಖಡಕ್ ಆಗಿರೋ ಮಿರ್ಚಿ ಬಜ್ಜಿ ತಿಂದ ಚಾ ಕುಡಿತೇವ್ರಿ.
ಬಿಡಿಸಿ ಬಾಜಿರಿ
ಮಿರ್ಚಿ ಬಜ್ಜಿ ರೀ ನಮ್ಮ ಸಮು ತೋರ್ಸಕತ್ತ ನೋಡ್ರಿ ಈಗ.
ಬಿಡಿಸಿ ಬಾಜಿರಿ.
ಇಷ್ಟ ಆದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ,
ಎಲ್ಲರೂ ಹಾಕ್ಬೇಕು, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಬಜ್ಜಿ ಹೆಂಗೆ ಬಂದಾವ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ,
ಬಾಜಿ ಹೇಳ್ತೀರಿ, ಕಮೆಂಟ್ ಮಾಡಿ.
ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲರಿಗೂ ಬಾಯ್.
ಎಲ್ಲರಿಗೂ ಬಾಯ್.
ನೋಡ್ರಿ ನಮ್ಮ ಸಮ್ಮು ನೋಡ್ರಿ ಎಷ್ಟು ಚಂದ ಮಾತಾಡಕತ್ತಾನ್ರಿ ಇವಾಗ. ನಾನು ಒಂದು ಸ್ವಲ್ಪ ಮೆಣಸಿಗೆ ಖಾರವ ಏನು ಮಾಡೋ ಗೊತ್ತಿಲ್ಲ ರೀ, ಮೆಣಸಿಗೆ ಸಮ್ಮು ಅಂತ ಮೆಣಸಿಗೆ ತೆಗೆದ್ಬಿಟ್ರಿ ಅಂತಾನ.
ಮಮ್ಮ ಅದಕ್ಕೆ ತೆಗಿ.
ನಾ ತಿಂತೀನಿ ಹಾಗೆ.
ಮಮ್ಮ ಹಿಂಗೆ, ಮಮ್ಮ ಹಿಂಗೆ ತಿನ್ನು ಸತಿಕೆ ಹಿಂಗೆ ತಿನ್ನು.
ಸ್ವಲ್ಪ ಖಾರವಾರಿ ಮೆಣಸಿನ್ಕಾಯಿ ಏನಾಗಲ್ರಿ, ಅವ್ನು ಜಾಸ್ತಿ ಏನು ಖಾರ ಇಲ್ರಿ. ಭಾಳ ಚಂದ ಆಗ್ಯಾವ್ರಿ ಮಿರ್ಚಿ ಬಜ್ಜಿ ಅಂತೂ. ನಮ್ಮ ಸಮೃದ್ಧಿಗೆ ಒಂದ ಸಪ್ರೇಟಾಗಿ ಮಾಡಿಕೊಟ್ಟಿನಿ ರೀ ಅದು ಮೆಣಸಿನ್ಕಾಯಿ ಅದು ಏನೋ ಹಾಕ್ಲಾರ್ದ ಬಜ್ಜಿ, ಆಕಿನೂ ತಿಲ್ಲಕತ್ತಾಳ್ರಿ ಈಗ.
ನೀರು ತಾ.
ಈಗ ನೋಡ್ರಿ ಫ್ರೆಂಡ್ಸ, ಮಿರ್ಚಿ ಬಜ್ಜಿ ಮಾಡಿದೇವಲ್ರಿ. ಮಿರ್ಚಿ ಬಜ್ಜಿ ಅಂತೂ ತಿಂದೇವ್ರಿ. ಭಾಳ ಅಂದ್ರೆ ಭಾಳ ಮಸ್ತ್ನಾಗಿದ್ವು ರೀ. ಒಳಗೆ ಒಂದೊಂದು ಮೆಣಸಿನ್ಕಾಯಿ ಅಂತೂ ಇಷ್ಟು ಕಡಾಕಿದ್ದು ರೀ, ಫುಲ್ ಖಾರ ಅಂದ್ರೆ ಖಾರ ರೀ. ಮೆಣಸಿನ್ಕಾಯಿ ತಿಂದ ಬಾಯೆಲ್ಲ ಖಾರ ಹತ್ಬಿಟ್ಟಿದ್ರಿ ನನಗಂತ್ರ ಒಂದೇ ಸವನ.
ಈಗ ನೋಡ್ರಿ, ನಿಮ್ಮೆಲ್ಲರಿಗೂ ಟೈಟಲ್ ನೋಡಿ ಗೊತ್ತಾಗಿರ್ತದೆ ರೀ ಏನು ವಿಷಯಪ್ಪ ಇವತ್ತಿನ ಬ್ಲಾಗ್ ವಿಶೇಷ ಅಂತ ಹೇಳಿ. ಹೌದ್ರಿ ಫ್ರೆಂಡ್ಸ, ಇವತ್ತೊಂದು ಖುಷಿ ವಿಚಾರ ನಿಮ್ಮ ಜೊತೆ ಹಂಚ್ಕೊಳತ್ತೀನಿ ರೀ. ನಾನಂತೂ ಭಾಳ ಅಂದ್ರೆ ಭಾಳ ಖುಷಿಯಾಗಿದ್ದೀನಿ ರೀ ಈ ವಿಷಯ ಕೇಳಿ. ನನಗಂತೂ ಇಷ್ಟ ಖುಷಿ ಆಗ್ಯದ್ರಿ. ಫೋನ್ ಹಚ್ಚಿದ್ರಿ ಅಕ್ಕೋರ, ಈಗಷ್ಟ ನನಗೆ ಫೋನ್ ಬಂತ್ರಿ. ಇಂಥ ಒಂದು ಅವಕಾಶ ನನಗೂ ಸಿಗ್ತದಂತ ಹೇಳಿ ನಾನಂತೂ ಅನ್ಕೊಂಡಿರ್ಲಿಲ್ಲ ರೀ. ನನಗಂತೂ ಇದೆಲ್ಲ ಇಂಥ ಒಂದು ಅವಕಾಶ ಸಿಗ್ಲಕ್ಕ ನೀವ ಮೇನ್ ಕಾರಣ ರೀ.
ಇಲ್ಬಾರಿ ಹಸಿ ಬಾಸಿರಿ, ಇಲ್ಬಾರಿ ಹಸಿ ಬಾಸಿರಿ.
ಹಾಂ ರೀ, ಮಿರ್ಚಿ ಬಜ್ಜಿ ರೀ.
ನೇ ಯಾಕೆ ಬಂದಿವ್ರಿ?
ಹ್ಞೂ ರೀ, ಇಂಥ ಒಂದು ಖುಷಿ ವಿಷಯ ನಮಗೆ ಸಿಗ್ಲಕ್ಕ ಇದೆಲ್ಲದಕ್ಕೆ ನೀವೇ ಕಾರಣ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯ ಆಗಿರೋದ್ರಿ. ನಾನು ಅಂಥ ಒಂದು ದೊಡ್ಡ ಇದಕ್ಕೆ ನಾನು ಹೋಗ್ಬೇಕಪ್ಪ ಅಂತಂದ್ರೆ ಅದೆಲ್ಲದಕ್ಕೂ ಕಾರಣನೂ ನೀವನ ರೀ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ಲಿಂತ ನನಗೆ ಇವತ್ತು ಅಂಥ ಒಂದು ಅವಕಾಶ ನನಗೆ ಸಿಕ್ಕಿದ್ರಿ. ಅದು ಏನು ಅವಕಾಶ ಅಂತ ನಾನು ಇವಾಗ ಹೇಳ್ತೀನಿ ರೀ ಫ್ರೆಂಡ್ಸ್. ಒಂದು ದೊಡ್ಡ ಇವೆಂಟಿಗೆ ನನಗೆ ಇನ್ವೈಟ್ ಮಾಡ್ಯಾರ ರೀ.
ಮಮ್ಮಿ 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 ಮಂಗರ.
ಓ ತಳ್ಕೊಂಡ್ರು. ಹ್ಞೂ, ನಾನು ಬಂಗಾರಿದ್ದು ಒಂದು ಇವೆಂಟ್ ಅದ ರೀ ಫ್ರೆಂಡ್ಸ. ಆ ಇವೆಂಟ್ಗೆ ನನಗೆ ಇನ್ವೈಟ್ ಮಾಡ್ಯಾರ ರೀ. ಫೋನ್ ಬಂದಿತ್ತು ರೀ ಈಗಷ್ಟ ಅಕ್ಕೋರ್ ಕಡ್ಲಿಂತ ಫೋನ್ ಬಂದದ ರೀ. ನೀವು ಬರೇಬೇಕ್ರಿ ಅಂತ ಹೇಳಿ ಕಿಸಿಂದ್ರ ನನಗೆ ಬರೋಕೆ ಆಗಂಗಿಲ್ಲ ರೀ, ಹೊಲ್ದಾಗ ಕೆಲಸವ ಅಂತ ಹೇಳಿದ್ರಿ. ಆದರೂ ಕೂಡ ನೀವು ಇಲ್ರಿ, ಏನ ಇದು ಇದ್ರೂ ಪರವಾಗಿಲ್ಲ, ನೀವು ಬರಲೇಬೇಕಂದ್ರೆ ನನಗಂತೂ ಆ ವಿಷಯಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಏನು ಕೆಲಸ ಇದ್ರೂ ಪರವಾಗಿಲ್ಲ ರೀ, ನಾನಂತೂ ಇವೆಂಟ್ಗೆ ಹೋಗ್ಬೇಕಂತ ಅನ್ಕೊಂಡಿನಿ ರೀ. ಎಲ್ಲರೂ ನಮ್ಮ ಇಡೀ ಫ್ಯಾಮ್ಲಿ ಹೋಗ್ತೇವೆ ರೀ ಇವೆಂಟ್ಗೆ.
ಇಲ್ಬಾರಿ ಲಗ್ಗಕ್ ಬಂದಿವ್ರಿ.
ಏನು ಇವೆಂಟ್ ಅಂತನ ನಾನು ಹೇಳ್ತೀನಿ ರೀ.
ಇಲ್ಬಾರಿ ಲಗ್ಗಕ್ ಬಂದಿವಿ ಇಲ್ಬಾರಿ.
ನನಗಂತೂ ಓ ಸುಮ್ಕುಡು, ಇಂಥ ಒಂದು ದೊಡ್ಡ ಇವೆಂಟ್ಗೆ ನನಗೆ ಹೋಗುವಂಥ ಅವಕಾಶ ಸಿಕ್ಕಿದ್ದ ನಿಮ್ಲಿಂತ್ರಿ ಫ್ರೆಂಡ್ಸ. ನಿಮ್ಮೆಲ್ಲರ ಸಪೋರ್ಟ್ ಆಶೀರ್ವಾದಲಿಂತನ ಇವತ್ತು ನಾನು ಅಂಥ ಒಂದು ಇವೆಂಟ್ಗೆ ಹೋಗುವಂಥ ಭಾಗ್ಯ ಸಿಕ್ಕಿದ್ರಿ. ಇದು ನಿಮ್ಗೆ ಎಷ್ಟು thanks ಹೇಳಿದ್ರು ಕಡಿಮೆ ರೀ. ನಿಮ್ಮೆಲ್ಲರ ಸಪೋರ್ಟ, ಪ್ರೀತಿ, ಆಶೀರ್ವಾದ ಸದಾ ಕಾಲ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ ರೀ. ನಾವು ಇವೆಂಟ್ಗೆ ಹೊಂಟಿದೇವೆ ರೀ, ನಾಳೆನೇ ಹೊಂಟಿದೇವೆ ರೀ ಇವೆಂಟ್ಗೆ. ಅವರ ಫೋನ್ ಹಚ್ಚಿ 4-5 ದಿವಸ ಆಯ್ತು ರೀ. ನಾನು ಹೋಗಲಿ ಬೇಡ ಹೋಗಲಿ ಬೇಡ ಅಂತ ಅನ್ಕೊಂಡಿದ್ರಿ. ಆದರೂ ಕೂಡ ಅಂಥ ದೊಡ್ಡ ಅವಕಾಶನ ಮಿಸ್ ಮಾಡ್ಕೊಳಂಗಿಲ್ಲ ರೀ, ನಾನು ಹೋಗ್ತೀನಿ ರೀ. ಬರ್ರಿ ಫ್ರೆಂಡ್ಸ, ನಾನು ಇವೆಂಟ್ಗೆ ಹೋದ್ಮೇಲೆ ಏನು ಇವೆಂಟ ಅಂದ್ರೆ ಈಗ ಇವೆಂಟ್ಗೆ ಹೋಗುವಂಥ ಅವಕಾಶ ಅಂತ ಸಿಕ್ಕಿದ್ರಿ. ಏನು ಇವೆಂಟ, ನಾನು ಯಾವ ಇವೆಂಟ್ಗೆ ಹೋಗಿದ್ದೆವು ಅನ್ನೋದನ್ನು ಕೂಡ ನಾನು ಬ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ರೀ. ನಾಳಿನ ಬ್ಲಾಗ್ ಒಳಗೆ ನಾನು ಇವೆಂಟ್ಗೆ ಹೊಂಟೀನಿ ರೀ. ಎಲ್ಲಿಗೆ ಮತ್ತು ಏನು ಇವೆಂಟ್ ಅದ ಅನ್ನೋದನ್ನ ಅದ್ರೊಳಗೆ ನಾನು ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ.
ಮಮ್ಮಿ ಪಿವಿತ್ತಿಗೆ ಹೋಗ್ಬಾರ.
ನನಗೆ ಇಂಥ ದೊಡ್ಡ ಒಂದು
ಮಮ್ಮಿ ಪಿಯತ್ತಿಗೆ ಹೋಗ್ಬಾರ.
ನನಗೆ ಇಂಥ ದೊಡ್ಡ ಒಂದು ಅವಕಾಶ ಸಿಕ್ಕಿರೋದ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ಲಿಂತ್ರಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟ್ ಆಶೀರ್ವಾದ ಸದಾಕಾಲ ಹಿಂಗೆ ಅಲ್ರಿ ಫ್ರೆಂಡ್ಸ. ನಾವು ಇವೆಂಟ್ಗೆ ಎಲ್ಲಿಗೆ ಹೊಂಟಿವಿ, ಯಾವ ಊರಿಗೆ ಹೊಂಟಿವಿ ಮತ್ತು ಇಲ್ಲೇ ಎಲ್ಲದ ಇವೆಂಟ್ ಅನ್ನೋದನ್ನ ನಾಳಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ರೀ. ಅದೊಂದು ಸರ್ಪ್ರೈಸ್ ಆಗಿಲ್ಲ ರೀ, ನಮ್ಮ ಎಲ್ಲಿ ಹೊಂಟಿವಿ ಇವೆಂಟ್ಗೆ ಅನ್ನೋದ ಅದೊಂದು ಸರ್ಪ್ರೈಸ್ ರೀ ಫ್ರೆಂಡ್ಸ. ನಾಳಿನ ಬ್ಲಾಗ್ ಒಳಗೆ ಶೇರ್ ಮಾಡ್ಕೋತೀನಿ ರೀ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ ರೀ. ನಾವಂತೂ ಫುಲ್ ಖುಷಿ ರೀ ಇವತ್ತು. ಇವತ್ತಿನ ಬ್ಲಾಗ್ ಇಷ್ಟ ಆಗ್ಯದ ಅಂತ ಅನ್ಕೊಂಡಿನಿ ರೀ. ಎಲ್ಲರಿಗೂ ಇಷ್ಟ ಆದ್ರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಾವು ಯಾವ್ದು ಇವೆಂಟ್ಗೆ ಹೊಂಟಿವಿ ಅಂತ ಹೇಳಿ ನಾಳಿನ ಬ್ಲಾಗ್ ಒಳಗೆ ಮಿಸ್ ಮಾಡ್ಲಾರ್ದ ನೋಡ್ರಿ. ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ. ಭಾಳ ಅಂದ್ರೆ ಭಾಳ ಇಂಪಾರ್ಟೆಂಟ್ ಆಗಿರೋವಂಥ ಇವೆಂಟ್ ಅದ ರೀ ಅದು ಫ್ರೆಂಡ್ಸ. ಅದಂತೂ ನೀವು ಯಾರು ಕೂಡ ಮಿಸ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ.